ಗುರುವನ್ನು ಗುರುಭಕ್ತಿಯಿಂದ ಆದರಿಸು, ದೇವರನ್ನು ಶರಣಾಭಾವದಿಂದ ಆದರಿಸು. ಅದೇ ರೀತಿ ಅತಿಥಿಯನ್ನು ದೇವಾಭಾವದಿಂದ ಆದರಿಸು. ಇದೀಗ ಅತಿಥಿಗಳನ್ನು ಪರಿಚಯಿಸಿ ಸ್ವಾಗತಿಸಬೇಕಾಗಿ ನಮ್ಮ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ.
ಎಲ್ರಿಗೂ ಜೈ ಶ್ರೀರಾಮ್. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯರೇ, ಆತ್ಮೀಯ ಪೋಷಕ ಬಂಧುಗಳೇ, ಶಿಕ್ಷಕ ಮಿತ್ರರೇ ಹಾಗೂ ಪ್ರೀತಿಯ ಪುಟಾಣಿಗಳೇ, ಕೋಟಿ ದೇವತೆಗಳನ್ನು ತನ್ನ ತನುವಲ್ಲಿ ತುಂಬಿಕೊಂಡು ಆ ಪರಶಿವನ ಅಕ್ಕರೆಯಲ್ಲಿ ಪ್ರತ್ಯಕ್ಷ ದೈವವಾಗಿ ಜನಮಾನಸವನ್ನು ಪೊರೆಯುತ್ತಿರುವಂತಹ ನಂದಿ ದೇವನ ಪೂಜ್ಯ ರಥಯಾತ್ರೆಯು ಇಂದು ಪುಣಚದ ಈ ಮಣ್ಣಿಗೆ ಆಗಮಿಸಿ ಈ ನೆಲವನ್ನು ಮತ್ತಷ್ಟು ಪುಣ್ಯಗೊಳಿಸಿದೆ. ಗೋವು ನಮ್ಮ ಪರಂಪರೆ. ಅನಾದಿ ಕಾಲದಿಂದಲೂ ಗೋವಿಗೂ ನಮಿಗೂ ನಮಗೂ ಅವಿನಾಭಾವ ಸಂಬಂಧ. ನಮ್ಮ ಎರಡನೇ ತಾಯಿ ಎಂದೇ ಕರೆಯಲ್ಪಡುವ ಗೋವು ನಮ್ಮೆಲ್ಲರ ಪಾಲಿಗೆ ಗೋಮಾತೆ. ಗೋವಿಲ್ಲದೆ ನಾವಿಲ್ಲ, ಗೋವೇ ನಮ್ಮ ದೇವರು. ಇಂತಹ ಗೋವುಗಳ ಹಾಗೂ ನಂದಿಗಳ ಮಹತ್ವವನ್ನು ಜನತೆಗೆ ತಿಳಿಸುವಂತಹ ಪೂಜ್ಯ ಕಾಯಕವನ್ನು ಮಾಡಲು ತಮ್ಮನ್ನು ತಮ್ಮನ್ನು ತಾವು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಿದೆ ಗೋ ಸೇವಾ ಗತಿವಿಧಿ ಕರ್ನಾಟಕ ಹಾಗೂ ರಾಧಾ ಸುರಭಿ ಗೋಮಂಡಳಿ. ಇಂತಹ ವಿಶಿಷ್ಟ ಕಾರ್ಯಕ್ರಮವಾದ ನಂದಿ ರಥಯಾತ್ರೆಯು ಇಂದು ನಮ್ಮೂರಿಗೆ ಆಗಮಿಸಿರುವುದು ನಮ್ಮೆಲ್ಲರ ಭಾಗ್ಯ. ಆ ಪ್ರಯುಕ್ತ ಏರ್ಪಡಿಸಿರುವಂತಹ ಈ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿರುವವರು ಶ್ರೀಯುತ ಧನುಷ್ ದೊಡ್ಡಬಳ್ಳಾಪುರ. ಗೋ ದೊಡ್ಡಬಳ್ಳಾಪುರದ ಗೋಶಾಲೆಯ ನಿರ್ವಹಣೆ ಮಾಡುತ್ತಾ ಗವ್ಯ ಉತ್ಪನ್ನ ತಯಾರಿ ತರಬೇತುದಾರರು ಹಾಗೂ ಗವ್ಯ ಚಿಕಿತ್ಸಕರು ಆಗಿರುತ್ತಾರೆ ಶ್ರೀ ಧನುಷ್. ರಥಯಾತ್ರೆಯ ನಿರ್ವಾಹಕರು ಕೂಡ. ರಥಯಾತ್ರೆಯ ಮಹತ್ವವನ್ನು ಈ ದಿನ ನಮಗೆಲ್ಲರಿಗೂ ತಿಳಿಸುವಂತವರು ಶ್ರೀಯುತ ಧನುಷ್ ಇವರು. ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸ್ತಾ ಅವರಿಗೆ ನಮ್ಮ ಶಾಲೆಯ ಆಡಳಿತ ಮಂಡಳಿಯ ಕೋಶಾಧಿಕಾರಿ ಹಾಗೂ ನಿವೃತ್ತ ಮುಖ್ಯ ಶಿಕ್ಷಕರು ನಮ್ಮೆಲ್ಲರ ಪ್ರೀತಿಯ ಹೆಡ್ ಮಾಸ್ಟರ್ ಶಾಲನ್ನು ಹಾಕಿ ಅವರನ್ನು ಸ್ವಾಗತಿಸಬೇಕು ಕಾರ್ಯಕ್ರಮಕ್ಕೆ ಅಂತ ಹೇಳಿ ಕೇಳಿಕೊಳ್ತೇನೆ.
ಇಂಥ ವಿಶಿಷ್ಟವಾದ ನಂದಿ ರಥಯಾತ್ರೆಯ ಜೊತೆಯಲ್ಲಿ ಅದರ ನಿರ್ವಹಣೆಗೆ ಅಂತ ಬಂದಿರುವಂಥವರು ಶ್ರೀಯುತ ನವೀನ್ ಮಾರ್ಲ, ಬಂಟ್ವಾಳ ತಾಲೂಕು ಪುದು ನಿವಾಸಿ, ರಾಧಾ ಸುರಭಿ ಗೋಮಂದಿರ ಇದರ ಕಾರ್ಯಕರ್ತರು ಕೂಡ ಹೌದು. ನಂದಿ ರಥಯಾತ್ರೆಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಾರಥಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಶ್ರೀಯುತ ನವೀನ್ ಮಾರ್ಲ ಇವರಿಗೂ ಕೂಡ ಸಂಸ್ಥೆಯ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಇನ್ನೋರ್ವರು ಶ್ರೀಯುತ ಸುಮಿತ್ ಶರ್ಮಾ, ಮಧ್ಯಪ್ರದೇಶದ ಉಜ್ಜಯಿನಿಯವರು. ನೀವೆಲ್ಲ ಈಗಾಗಲೇ ಗಮನಿಸಿದ ಹಾಗೆ ರಥದಲ್ಲಿ ಇದ್ದುಕೊಂಡು ನಂದಿಯ ಹಾಗೂ ಶ್ರೀಕೃಷ್ಣ ಭಗವಾನ್ ಭಗವಾನ್ ಇವರ ಅರ್ಚನೆಯನ್ನು ಮಾಡ್ತಾ ಇರುವಂತಹ ಪ್ರಮುಖ ಅರ್ಚಕರು. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಶ್ರೀಯುತ ರಾಜೇಶ್ ದೊಡ್ಡಬಳ್ಳಾಪುರ, ರಥದ ನಂದಿಯ ನಂದಿಗಳ ಪಾಲಕರು, ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಅದೇ ರೀತಿ ಈ ಪೂಜ್ಯ ನಂದಿ ರಥಯಾತ್ರೆಯ ಜೊತೆಗೆ ನಮ್ಮ ಸಂಸ್ಥೆಗೆ ಆಗಮಿಸಿರುವವರು ಶ್ರೀಯುತ ಮುಖೇಶ್ ಮಂಗಳೂರು, ರಥಯಾತ್ರೆಯ ಸಂಪೂರ್ಣ ವಿಡಿಯೋ ಚಿತ್ರೀಕರಣ ಹಾಗೂ ಪ್ರಚಾರ ಕಾರ್ಯವನ್ನು ನಿರ್ವಹಿಸಿರುವಂತವರು ಶ್ರೀಯುತ ಮುಖೇಶ್ ಇವರು. ಇವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಅದೇ ರೀತಿ ನಮ್ಮೆಲ್ಲರ ಚಿರಪರಿಚಿತರು, ಆತ್ಮೀಯರು ಶ್ರೀಯುತ ಪ್ರವೀಣ ಸರಳಾಯರು, ಕೇಪು ಗ್ರಾಮ ನಿವಾಸಿ, ಅದೇ ರೀತಿ ಗೋ ಸೇವಾ ಗತಿವಿಧಿ ಕರ್ನಾಟಕದ ಪ್ರಾಂತ ಸಂಯೋಜಕರು ಹಾಗೂ ನಂದಿ ರಥಯಾತ್ರೆಯ ಸಂಚಾಲಕ ಸಂಚಾಲಕರಾಗಿರುವಂತಹ ಶ್ರೀಯುತ ಪ್ರವೀಣ್ ಸರಳಾಯ ಇವರು ವೇದಿಕೆಯಲ್ಲಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರಿಗೆ ಶ್ರೀದೇವಿ ವಿದ್ಯಾಕೇಂದ್ರದ ಆಡಳಿತ ಮಂಡಳಿ ಸದಸ್ಯ ಜಯಂತ್ ಅಣ್ಣ ಇವರು ಶಾಲು ಹಾಕಿ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಹೇಳಿ ಕೇಳಿದ್ದಾರೆ. ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವವರು ನಮ್ಮ ಗ್ರಾಮದ ಪ್ರಥಮ ಪ್ರಜೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಮತಿ ಬೇಬಿ, ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಅವರಿಗೆ ನಮ್ಮ ಆಡಳಿತ ಮಂಡಳಿಯ ಸದಸ್ಯರಾದಂತಹ ಶ್ರೀಯುತ ಈಶ್ವರಣ್ಣಯವರು ಶಾಲು ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ.
ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಇನ್ನೋರ್ವರು ನಮ್ಮ ಗ್ರಾಮ ಪಂಚಾಯತ್ನ ನಿಕಟಪೂರ್ವ ಅಧ್ಯಕ್ಷರು, ಅದೇ ರೀತಿ ಗ್ರಾಮ ವಿಕಾಸ ಸಮಿತಿ ಪುಣಚ ಇದರ ಪ್ರಮುಖರು, ಹಾಗೆ ನಮ್ಮ ಸಂಸ್ಥೆಯ ಹಿರಿಯ ವಿದ್ಯಾರ್ಥಿ ಕೂಡ ಶ್ರೀಯುತ ರಾಮಕೃಷ್ಣ ಬಿ ಇವರು. ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವರಿಗೆ ನಮ್ಮ ಪ್ರಾಥಮಿಕ ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರಿಗೂ ಕೂಡ ಪ್ರೀತಿಯ ಸ್ವಾಗತ. ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವಂತಹ ಪೋಷಕ ಬಂಧುಗಳು, ಪ್ರೀತಿಯ ವಿದ್ಯಾರ್ಥಿಗಳು, ಶಿಕ್ಷಕ ಬಂಧುಗಳು, ಹಾಗೆ ಛಾಯಾಗ್ರಾಹಕ ಬಂಧು ಇವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಹಾರ್ದಿಕ ಸ್ವಾಗತ ಬಯಸ್ತಾ, ಇನ್ನು ಮುಂದೆ ಈ ಕಾರ್ಯಕ್ರಮದ ಮಹತ್ವವನ್ನು ತಿಳಿಸಿಕೊಳ್ಳಲಿಕ್ಕಿದ್ದಾರೆ ಶ್ರೀಯುತ ಧನುಷ್ ಅವರು. ಅವರಿಗೆ ಅವರಿಗೆ ವೇದಿಕೆಯನ್ನು ತೆರವು ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಶ್ಲೋಕದ ಭಾವಾರ್ಥ ಏನು ಅಂದ್ರೆ, ಗುರು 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 ನಮಗೆ ಬ್ರಹ್ಮನಾಗಿ ಜ್ಞಾನವನ್ನು ಕೊಡ್ತಾರೆ, ಮತ್ತೆ ಗುರು ವಿಷ್ಣುವಾಗಿ ಜ್ಞಾನವನ್ನ ರಕ್ಷಣೆ ಮಾಡ್ತಾರೆ, ಮತ್ತೆ ಗುರು ಪರಮೇಶ್ವರನಾಗಿ ಶಿವನಾಗಿ ಅಜ್ಞಾನವನ್ನ ನಾಶವನ್ನ ಮಾಡ್ತಾರೆ. ಗುರುನೇ ಪರಬ್ರಹ್ಮ ಆಗ್ತಾರೆ, ಗುರುನೇ ಪರಬ್ರಹ್ಮ ಸ್ವರೂಪ. ಗುರು ಅಂದ್ರೆ ಯಾರು ಅಂದ್ರೆ ತದ್ವಿಜ್ಞಾನಾತ್ ಶಮಿತ್ಪಾಣಿ ಶ್ರೋತ್ರೇ ಬ್ರಹ್ಮನಿಷ್ಠಂ ಅಂತೇಳಿ ವೇದದಲ್ಲಿ ಶ್ಲೋಕ ಇದೆ. ಗು ಅಂದ್ರೆ.